ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ನಿರ್ಮಾಣದಿಂದ ಸಂಚಾರ ದಟ್ಟಣೆ ಕಡಿಮೆಯಾಗುವ ಸಾಧ್ಯತೆಗಳಿಲ್ಲ ಎಂದು ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ಬೆಂಗಳೂರಿನಲ್ಲಿಂದು ಅವರು ಸುರಂಗ ಮಾರ್ಗ ನಿರ್ಮಾಣಕ್ಕೆ ಕಾಂಗ್ರೆಸ್ ಸರ್ಕಾರ ನಲವತ್ಮೂರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಲು ಮುಂದಾಗಿದೆ. ಹೊಸದಾಗಿ ಹದಿನೆಂಟು ಕಿಲೋಮೀಟರ್ ಸುರಂಗ ಮಾರ್ಗ ನಿರ್ಮಾಣದಿಂದ ಸಂಚಾರ ದಟ್ಟಣೆ ಸಮಸ್ಯೆ ಪರಿಹಾರವಾಗುವುದಿಲ್ಲ ಎಂದು ಹೇಳಿದರು.
ಉಪಮುಖ್ಯಮಂತ್ರಿಗಳು ಬಹುಶಃ ಅಂಕಿ ಅಂಶಗಳನ್ನ ಆರ್ ಟಿ ಒ ಇಂದ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇಂದ ತರಿಸ್ಕೊಳ್ಬೇಕಾಗಿದೆ. ಬಹುಶಃ ಬೆಂಗಳೂರಿನಲ್ಲಿ ಎಲ್ಲರ ಹತ್ರ ಕಾರಿದೆ ಅಂತ ಅನ್ಕೊಂಡಿದ್ದಾರೆ ಅವರು. ನಲವತ್ತೈದು ಲಕ್ಷ ಜನ ಬೆಂಗಳೂರಿನಲ್ಲಿ ಪ್ರತಿ ದಿವಸ ಬರೀ ಬಿ ಎಂ ಟಿ ಸಿ ಓಡಾಡ್ತಾರೆ. ಹನ್ನೆರಡೇ ಪರ್ಸೆಂಟ್ ಜನರ ಹತ್ರ ಬೆಂಗಳೂರಿನಲ್ಲಿ ಕಾರ್ ಇರುವಂತದ್ದು. ಇನ್ ಮಿಕ್ಕಿದ್ ಯಾರಿಗೂ ಹೆಣ್ ಕೊಡ್ತಾ ಇಲ್ವಾ? ಮಿಕ್ದೋರ್ ಯಾರಿಗೂ ಮದುವೆ ಆಗ್ತಾ ಇಲ್ವಾ? ಮುಗ್ದ್ ಮಿಕ್ದೋರ್ ಯಾರು ಸಂಸಾರ ಮಾಡ್ತಾ ಇಲ್ವಾ?
ಸುರಂಗ ಮಾರ್ಗ ನಿರ್ಮಾಣದಿಂದ ಸಂಚಾರ ದಟ್ಟಣೆ ಕಡಿಮೆಯಾಗುವ ಸಾಧ್ಯತೆಗಳ ಬಗ್ಗೆ ಅಧ್ಯಯನ ನಡೆಸಿಲ್ಲ, ತಜ್ಞರ ಅಭಿಪ್ರಾಯವನ್ನು ಪಡೆದುಕೊಂಡಿಲ್ಲ, ಸಾರ್ವಜನಿಕರ ಹಣವನ್ನು ಪೋಲು ಮಾಡುವ ಯೋಜನೆ ಇದಾಗಿದೆ ಎಂದು ಅವರು ಆಕ್ಷೇಪಿಸಿದರು.
ಈ ವೈಜ್ಞಾನಿಕ ಕಾರಣಗಳು ಬೇಕಾ? ಹನ್ನೆರಡು ಪರ್ಸೆಂಟ್ ಕಾರ್ ಇರುವಂತವ್ರಿಗೆ ಮಾತ್ರ ನಾವು ಪ್ರಾಜೆಕ್ಟ್ ಮಾಡಬೇಕಿದೆಯಾ? ಎಲ್ರಿಗೂ ಉಪಯೋಗ ಆಗುವಂತ ಪ್ರಾಜೆಕ್ಟ್ ಮಾಡಬೇಕಾಗಿದೆಯಾ? ಇನ್ನು ಈ ಟನಲ್ ರೋಡ್ನ ಡಿ ಪಿ ಆರ್ ನಲ್ಲೇನೆ ಇನ್ನೊಂದು ಪಾಯಿಂಟ್ ಅನ್ನು ಅವರೇ ಬರೀತಾರೆ. ಈ ಪಾಯಿಂಟ್ ಅನ್ನು ನಾನು ಹೇಳ್ತಿಲ್ಲ, ಮತ್ತೆ ಸರ್ಕಾರದ ಟನಲ್ ರೋಡ್ ಡಿ ಪಿ ಆರ್ ನಲ್ಲೇ ಹೇಳಿದ್ದಾರೆ, ಇಪ್ಪತ್ತೆರಡು ಕಡೆ ಚೋಕ್ ಪಾಯಿಂಟ್ಗಳಾಗೋ ಸಾಧ್ಯತೆ ಇದೆ ಅಂತ.